ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಪಾರಿಶ್ವಾಡದಿಂದ ಎಂಕೆ ಹುಬ್ಬಳ್ಳಿ ಸಂಪರ್ಕ ಕಲ್ಪಿಸುವ ರಸ್ತೆ ಗುಂಡಿಗಳಿಂದ ಕೂಡಿದೆ. ಇದರಿಂದಾಗಿ ಜನರು ಇಡೀ ಶಾಪವನ್ನ ಹಾಕ್ತಿದ್ದಾರೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ವತಿಯಿಂದ ಇಂದು ಪಾರಿಶ್ವಾಡ ಇಂದ ಎಂಕೆ ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ಗುಂಡಿ ಮುಚ್ಚುವ ಕೆಲಸ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಹಿಂಡಲ್ಗಿ ಹಾಗೂ ಖಾನಾಪುರ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಚಲವಾದಿ, ಮೋದೇವಾದಿ ಗ್ರಾಮದ ಪಂಚಾಯಿತಿ ಸದಸ್ಯರಾದಂಥ ರವಿ ಮಾದರ್ ಹಾಗೂ ಹಟ್ಟಿಹೋಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ದೇಸ್ನೂರ್ ಹಾಗೂ ಸಂಘಟನೆ ಕಾರ್ಯಕರ್ತರೊಂದಿಗೆ ಗುಂಡಿ ಮುಚ್ಚುವ ಮುಖಾಂತರ ಶ್ರಮದಾನವನ್ನ ಮಾಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಶಾಸಕರು ಹಾಗೂ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಸಚಿವರು ಇತ್ತ ಕಡೆ ಗಮನಹರಿಸಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಬೇಕೆಂದು ಸಂಘಟನೆಯಿಂದ ಒತ್ತಾಯಿಸಿದರು.
ಸರ, ಈಗ ಯಾವಲ್ಲಿ ಹೋಗೋದ್ರಿ? ರೋಡ್ ಹಿಂಗ ಐತ್ರಿ. ಎಷ್ಟು ಕಿಲೋಮೀಟರ್ ಐತ್ರಿ ಹಿಂಗ ರೋಡ್ ಇದ್ದ? ಪೂರಾ MK Hubballi mutton ಹಿಂಗ.
ಪ್ರತಿದಿನ ಎಷ್ಟು ಟ್ರಿಪ್ ಹೋಗ್ತೀರಿ ನೀವು? ಮತ್ತೆ ಇದೇನು ನಿಮ್ಗೆ ತ್ರಾಸ ಆಗೋಲ್ಲ? ಮತ್ತೆ ನಿಮ್ಮ ಅಧಿಕಾರಿಗಳು ಏನು
ನಿಮ್ಮ ಅಧಿಕಾರಿಗಳು ಗಮನಕ್ಕೆ ತಗೊಂಡ್ಬರೋದ್ರಿ ನೀವು ಇವನ್ನೆಲ್ಲ.
ಏನು ಹೆಸರು ನಿಮ್ದು? ಏನು ಇವತ್ತಿನ ದಿವಸ ಖಾನಾಪುರ ತಾಲೂಕಿನ ಪಾರಿಶ್ವಾಡಿಂದ MK Hubballi ಮಾರ್ಗಕ್ಕೆ ಸಂಚರಿಸುವ ರಾಜ್ಯ ಹೆದ್ದಾರಿ ನಿರಂತರವಾಗಿ 10 ವರ್ಷಗಳ ಕಳೆದರೂ ಕೂಡ ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಇವು ಒಂದು 10ರಿಂದ 12 ಕಿಲೋಮೀಟ್ರ್ವರೆಗೆ ನಿರಂತರವಾಗಿ ತಗ್ಗು ಗುಂಡಿಗಳು ಬೀಳೋದು ಸಹಜವಾದಂಥ ಪರಿಸ್ಥಿತಿಯಾಗಿದೆ. ನಾವು ಮಳೆಗಾಲ ಸಂದರ್ಭದಲ್ಲಿ ಸುಮಾರು ಬಾರಿ ಮಾಧ್ಯಮ ಮುಖಾಂತರನೂ ಕೂಡ ಮನವಿ ಮಾಡ್ಕೊಂಡಿದ್ವಿ, ಸುಮಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ವಿ, ಮಾನ್ಯ ಶಾಸಕರಿಗೂ ಮನವಿ ಮಾಡ್ಕೊಂಡಿದ್ವಿ. ಆದರೆ ಅವರಿಗೆ, ಅಧಿಕಾರಿಗಳಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಂಗೆ ವರ್ತಿಸೋದನ್ನು ಕಂಡು ನಾವು ಈ ಮುಂಚೆನೇ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ವಿ. ಯಾಕಂದ್ರೆ ತಾಲೂಕಿನಾದ್ಯಂತ ಏನು ಗುಂಡಿಗಳು ಬಿದ್ದಿದಾವ, ಇವನ್ನ ಮುಚ್ಚುವಂಥ ಒಂದು ಅಭಿಯಾನ ನಮ್ಮ ಸಂಘಟನೆ ಮುಖಾಂತರ ಶ್ರಮದಾನ ಮಾಡೋಣ ಪ್ರತಿ ಭಾನುವಾರ ಅಂತ ಹೇಳಿ ಕೇಸಿ ಒಂದು ನಿರ್ಣಯ ಮಾಡಿದ್ವಿ. ಅದನ್ನು ಇವತ್ತಿನ ದಿವಸ ನಾವು ಇಲ್ಲಿ ಗಾಡಿಕೊಪ್ಪ ಮತ್ತು ಕುಕಡೋಳಿ ಕ್ರಾಸ್ಗಳ ಮಧ್ಯೆ ಇಲ್ಲಿ ಸುಮಾರು ವಾಹನ ಸವಾರರು ದಾಟಬೇಕಾದ್ರೆ ಹರಸಾಹಸ ಪಡ್ತಾ ಇದ್ದಾರೆ. ಇಲ್ಲಿ ಅಂಗವಿಕಲರಿರ್ಬೋದು, ಒಂದು ಗರ್ಭಿಣಿ ಸ್ತ್ರೀಯರಿರ್ಬೋದು, ವಯೋವೃದ್ಧರಿರ್ಬೋದು.
NEWS90 KANNADA ವಾಹಿನಿ, ನಿರಂತರ ಜನಪರ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.